ಹಾ, ಒಣ್ಣೆ. ಈಗ ಹೋಗುದು ಒಣ್ಣೆ.
ಅವನ ಕೈಯಾಗ ಕೊಳ ಮ್ಯಾಗ. ತಗೋ, ಹಿಡ್ಕೊಂಡ್ ನಿನ್ನ.
ಬೇಡಪ್ಪ.
ಹಾ, ಅದನ್ನ ಬಿಡು ಕೆಳಗೆ, ಕೈ ಬಿಡು, ಅದನ್ನ ತಲೆ ಕೆರ್ಕೋಬೇಡ. ಹಾ, ನನಗೆ ಕುರ್ಚಿ ತಗೊಂಡ್ ಬೈಲಿ ಹೇಳ್ತಾನೆ ನಾನು, ನನಗೆ ನಿಲ್ಲಕ್ ಆವತ್ತು. ಯಾಕಂದ್ರೆ ನಾವು ಭಾಳ ಎತ್ತರ ಅದಾನು ಅವ. ಮ್ಯಾಲ ಅವ್ನು ನೋಡ್ಬೇಕಾದ್ರೆ ನಾ ಕುರ್ಚಿ ಮೇಲೆ ಹಾಕಿ ನಿಂತ್ರೆ ಗೊತ್ತಾಗುತ್ತೆ ನನಗೆ. ತಗೊಂಬೈ. ಒಟ್ಟ ಅನ್ಸುದಿಲ್ಲ ಅವ. ಅಣ್ಣ, ನಿನ್ನ ಪೂರ್ಣ ಹೆಸರು ಏನು? ನಿನ್ನ ಹೆಸರು ಹೇಳ.
ಸಿದ್ಧಾರ್ಥ.
ಏನ?
ಸಿದ್ಧಾರ್ಥ.
ಮಂತು ಮಮ್ಮ, ಇವಂದೊಂದ್ ಸ್ವಲ್ಪ ಹೆಚ್ಚು ಮಾಡ. ಅವಾಜ್, ಅವಾಜ್ ರೀ.
ಏ, ನೀ ಏನ್ ಹೆಚ್ಚು ಮಾಡಿದ್ದಿ?
ಅವಾಜ್. ಹಾ, ನಿನ್ನ ಪೂರ್ಣ ಅದನ್ನ ತಲೆ ಮೇಲೆ ಯಾಕೆ ಇಲ್ಲಿ ಏನೈತೆ? ಬಂಗಾರದ ಇಟ್ಟ ನೀವಪ್ಪ? ಏನಿಲ್ಲ ಒಂದಿಲ್ಲ. ಹಾ ಹಾ, ನಿನ್ನ ಹೆಸರು ಏನು?
ಸಿದ್ಧಾರ್ಥ.
ಸಿದ್ಧಾರ್ಥ. ಅಪ್ಪ ಅಂದ?
ಕಾಡೇಶ್.
ಅಡ್ಡ ಹೆಸರು?
ಹರ್ಜನ್.
ಹರಿಜನ್. ಸಿದ್ಧಾರ್ಥ ಕಾಡೇಶ್ ಹರಿಜನ್. ಜೋರಾದ ಚಪ್ಪಾಳೆ ಬರ್ಲಿ ಸಿದ್ಧಾರ್ಥನ ಸಲುವಾಗಿ. ಎಲ್ಲಾರು ಒಂದ್ 5 ನಿಮಿಷ ಸಮಾಧಾನ ನಿಲ್ರಿ ದಯಮಾಡಿ. ಕಾಮಿಡಿ ನೋಡೋರು ಇದ್ರಂದ್ರೆ ದಯಮಾಡಿ ಸಮಾಧಾನ ನಿಲ್ರಿ. ಹಾ. ಎಟ್ಟತ್ತ ಸಾಲಿ ಹೋಕ್ಕಿ?
ಇನ್ನು ಹೋಗುದು ಒಂದಂತೆ.
ಇನ್ನು ಹೋಗುದು ಒಂದಂತೆ. ಒಂದಂತೆ, ಒಂದನ್ನೇ ಅಲ್ಲ, ಒಂದಂತೆ. ಅವನು ಹೇಳಿ ಬರೋಬ್ಬರ. ಸರ್ ಅದಾರು, ಟೀಚರ್ ಅದಾರ ನಿಂಗೆ?
ಟೀಚರ್ಗಳು.
ಟೀಚರ್ಗಳ? ಟೀಚರ್ ಚಂದ ಅದಾರು? ಏ ಹೇಳ, ಟೀಚರ್ ಚಂದ ಅದಾರು?
ಹುಡುಗ ಡ್ಯಾನ್ಸ್ ಅಂತ ತೋರ್ ನಾಚ್ತಾನ.
ಹಾ, ಹೇಳಂಗಾರ ಚಂದ ಅದಾರ ಅಂತ ಹೇಳ. ಏ ಕರ್ಗ ಅವನ್ ಸಲುವಾಗಿ ನೋಡತೇವ್ ನಾವು.
ಅವ್ರ ಪಪ್ಪ ಹೇಳತ್ತಾರ.
ಹಾ.
ಅವ್ರ ಟೀಚರ್ ಇನ್ನು ಕರ್ಗದಾರ.
ಹಾ, ಈಗ ಆನಿ ನೋಡಿದಿ? ನೋಡಿದಿ? ಹಾ, ಒಂದ್ ಆನಿಗೆ ಎಷ್ಟ್ ತಲಿ? ಒಂದ್. ಹಾ, ಹೇಳ, ಒಂದ್ ಅತ್ತ.
ಒಂದು.
ಎರಡ್ ಆನಿಗೆ ಎಷ್ಟ್ ತಲಿ? ಮೂರ್ ಆನಿಗೆ ಎಷ್ಟ್ ತಲಿ?
ಮೂರು.
ನಾಲ್ಕು ಆನಿಗೆ ಎಷ್ಟ್ ತಲಿ?
ನಾಲ್ಕು.
ಐದು ಆನಿಗೆ ಎಷ್ಟ್ ತಲಿ?
ಐದು.
ಬರೋಬ್ಬರ ಹೇಳ, ಚಪ್ಪಾಳೆ ಹೊಡೀರಿ ಎಲ್ಲರೂ. ಹಾ, ಒಂದತ್ತು ಮಾಸ್ತರ್ ಎಷ್ಟ್ ತಲಿ?
ಹಾ, ಎರಡನೇ ಮಾಸ್ತರ್ಗೆ ಹೇಳ್ತೀಲಿ, ಮೂರನೇ ಮಾಸ್ತರ್ಗೆ ಹೇಳ್ತೀಲಿ, ನಾಲ್ಕನೇ ಮಾಸ್ತರ್ಗೆ ಹೇಳ್ತೀಲಿ, ಐದನೇ ಮಾಸ್ತರ್ಗೆ ಹೇಳ್ತೀಲಿ.
2 ರೀ, 3 ರೀ, 4 ರೀ, 5 ರೀ.
ಬರೋಬರ ಏನು? ಐದನೇ ಮಾಸ್ತರ್ಗೆ ಐದು ತಲಿ ಅದಾವು, ಮತ್ತು ಐದು ಅಂತ ಹೆಂಗಂದಿ? ಪಾಪ ಹುಡುಗ ತಲೆ ಕೆಡ್ಸತ್ರ ನೀವು. ಅವ ಅಲ್ಲಿ ಪೂಜಾ ನೋಡ್ಯಾನವ ಹೌದಿಲ್ಲ? ಈಗ ನಾ ಹೆಂಗ ಹೇಳ್ತಾನ ಹಂಗ ಹೇಳ್ಬೇಕಪ್ಪ ನೀ. ಇಲ್ಲಿ ನಿಮ್ಮ ಮನ್ಯಾಗ ನಿಮ್ಮ ಪಪ್ಪ ಬಂದಾರು. ಹಾ, ಹಿಂಗಿಡಿ ಹಿಂಗ. ಅಪ್ಪ ಅಪ್ಪ. ಹಾ, ನಾ ಹೆಂಗಂತ ಹಂಗದ. ಹಾ, ಅಪ್ಪ ಅಪ್ಪ.
ಅಪ್ಪ ಅಪ್ಪ.
ನೀ ಮೈಕ್ ಬಿಡೋದು, ಅವ ಹೇಳ್ತಾನ ಬರುವ. ಹಾ, ಅಪ್ಪ ಅಪ್ಪ.
ಅಪ್ಪ ಅಪ್ಪ.
ನಾನ ಸ್ಟೇಜ್ ಮೇಲೆ ಬಂದ
ನಾನ ಸ್ಟೇಜ್ ಮ್ಯಾಲ ಬಂದ
ಪ್ರಶ್ನೆಗೆ ಉತ್ತರ ಹೇಳಿ.
ಪ್ರಶ್ನೆಗೆ ಉತ್ತರ ಹೇಳಿ.
ಹಂಗ
ಹಂಗ
ಹಿಂದೆ ಹೊಳ್ಳಿ ತಿರುಗಿ,
ಹಿಂದೆ ಬಂದು ತಿರುಗಿ,
ಹಾ, ಹಿಂದೆ ಹೊಳ್ಳಿ ತಿರುಗಿ
ತಿರುಗಿ
ಪೂಜಾಗ ಹಾಯ್ ಅಂತ ಹೇಳಿ. ಹಾ, ಹೇಳ. ಹಾ, ಪಟ್ನ ಪೂಜಾಗ ಹಾಯ್ ಅಂತ ಹೇಳಿ. ಹಾಯ್ ಅಣ್ಣ, ಹಾಯ್. ಹಾ ಅಣ್ಣ, ಹಾಯ್.
ಹಾಯ್.
ಅಯ್ಯೋ, ಪಪ್ಪಿ ಕೊಡತ್ತ, ನೀನು ಕೊಡಂಗ ಕೊಡ. ಒಲ್ಯ ಅವ್ನು ನಾಚಾಕತ್ತಾವ. ಹಾ, ಹಂಗ ಹೊಳ್ಳಿ ತಿರುಗಿ ಈ ಕಡೆ. ಪೂಜಾ ನನಗೆ ಪಪ್ಪಿ ಕೊಟ್ಲು. ಹಾ, ಹೇಳ ಪೂಜಾ ಅಣ್ಣ ಪಟ್ನ. ನಾಚಬಾರ್ದಂಗೆಲ್ಲ ಮದುವೆ ಮಾಡ್ತಾರಿಲ್ಲ ಅಂದ್ರೆ ನಾಚಿನ. ಹಾ, ಪೂಜಾ ಅಣ್ಣ.
ಪೂಜಾ.
ನನಗ ಪಪ್ಪಿ ಕೊಟ್ಲು.
ನನಗ ಪಪ್ಪಿ ಕೊಟ್ಟಳು.
ನನಗ ಪೂಜಾನ್ ಜೋಡೆ
ನನಗ ಪೂಜಾನ್ ಜೋಡಿ
ಮದುವೆ ಮಾಡ್ರಿ. ಪೂಜಾನ್ ಜೋಡೆ, ಹಾ, ಪೂಜಾನ್ ಜೋಡೆ ಅಣ್ಣ. ಹಾ, ಪೂಜಾನ್ ಜೋಡೆ
ಪೂಜಾನ್ ಜೋಡಿ
ಮದುವೆ ಮಾಡ್ರಿ.
ಮದ್ವೆ ಬ್ಯಾಡ್ರಿ.
ಶಾನೆ ಆದ್ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಫಸ್ಟ್ ಹುಡುಗ ಮದ್ವಿ ಬ್ಯಾಡ್ರಿ ನಾವು ಪೂಜಾ ಅಲ್ಲಿ ಕರೆ ಹೋಗಲ್ಲಿ ಪೂಜಾ ಹೋಗಲ್ಲಿ.
ಇವನ್ಕಿಂತ ಉದ್ದ ಯಾರು ಬರ್ತೀರೇನ್ರಿ?
ಏ ಬೇಡ, ಇರ್ಲಿ ಅಂತ ಹೇಳಿದಾಗ ಮುಂದಿನ ಮತ್ತೊಂದು ಸುಂದರವಾದ ಗೀತೆಯನ್ನು ತೆಗೆದು ಬರ್ತಾ ಇದ್ದಾರೆ ನಮ್ಮ ಕಲಾತಂಡದ ಹೆಮ್ಮೆಯ ಗಾಯಕರು. ರೈತನ ಮಗ ನನ್ನ ಹುಡುಗ ಹಾಕ್ಯನ ಬರ್ಕೊಲ ಹೆಗಲಾಗ ಒಂದು ಸುಂದರವಾದ ಗೀತೆ.